ನಾಗರಾಜ್, ಲಕ್ಷ್ಮಣ್, ಪವನ್, ಪ್ರದೋಷ್, ದೀಪಕ್ ಇವರೆಲ್ಲರೂ ಕೂಡ ಕೊಲೆ ಬಳಿಕ ದರ್ಶನ್ ಭೇಟಿಗೆ ಇದೇ ಹೋಟೆಲ್ಗೆ ತೆರಳಿದ್ರು. ದರ್ಶನ್ ಭೇಟಿಗೆ ಅವರ ರೂಮ್ನಲ್ಲೇ ಕೂತು ಇದೆಲ್ಲವನ್ನು ಕೂಡ ಮಾತುಕತೆ ಮಾಡ್ತಾರೆ. ಮೈಸೂರಿನಲ್ಲಿ ಆರೋಪಿಗಳನ್ನ ಭೇಟಿ ಮಾಡಿದಂಥ ದರ್ಶನ್ ಅವ್ರ ಜೊತೆಗೆ ಮಾತುಕತೆ ಮಾಡ್ತಾರೆ, ಏನೆಲ್ಲ ಆಗತ್ತೆ ಅಂತ. ದರ್ಶನ್ ಉಳಿದಂಥ ರೂಮ್ನಲ್ಲೇ ಭೇಟಿಯಾಗಿ ಇದನ್ನು ಮುಂದಿನ ಕೇಸ್ ಹೇಗೆ ಮಾಡಬೇಕು, ಯಾವ ರೀತಿ ಮುಚ್ಚಾಕಬೇಕು ಅಂತ ಅವರು ಅಲ್ಲಿ ಚರ್ಚೆ ಮಾಡಿದ್ರು ಅನ್ನುವಂಥ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇದೆ. ಆದರೆ ಸಿಗ್ತಾ ಇರುವಂಥ ಮಾಹಿತಿಯ ಪ್ರಕಾರ ಆರಂಭದಲ್ಲಿ ಯಾರೂ ಕೂಡ ಒಪ್ಪಿರಲಿಲ್ವಂತೆ, ಇಲ್ಲ ನಾವು ಅಪ್ರೂವರ್ ಆಗೋದಕ್ಕೆ ರೆಡಿ ಇಲ್ಲ ಅನ್ನುವಂಥ ಮಾತುಗಳು ಕೂಡ ಇತ್ತಂತೆ. ಆನಂತರ ಅವರಿಗೆ ಹಣದ ಆಮಿಷವನ್ನು ಒಡ್ಡಿ ಅದಾದ ಬಳಿಕ ಅವ್ರ ಜೊತೆಗೆ ಮಾತುಕತೆಯನ್ನು ಮಾಡಿ ಅದಾದ ಮೇಲೆ ಅವರನ್ನು ಕನ್ವಿನ್ಸ್ ಮಾಡಲಾಯಿತು ಅನ್ನುವಂಥದ್ದು ಈಗ ವಿವರಗಳು ಸಿಗ್ತಾ ಇದೆ. ಒಟ್ಟಿನಲ್ಲಿ ಈಗ ಆ ಹಣವನ್ನು ಕೂಡ ಸೀಸ್ ಮಾಡಿದೆ. ಸುಮಾರು 30 ಲಕ್ಷ ಜೊತೆಗೆ 37,40,000 ರೂಪಾಯಿಗಳನ್ನು ಈಗಾಗಲೇ ಸೀಸ್ ಮಾಡಲಾಗಿದೆ. ಇದೆಲ್ಲವೂ ಕೂಡ ದರ್ಶನ್ ಅವರ ನಿವಾಸದಿಂದ ಬಂದಿರುವಂಥ ದುಡ್ಡು. ಈ ದುಡ್ಡು ಈಗ ಅವರ ಸ್ನೇಹಿತರಿಂದ ಸಾಲ ಮಾಡಿದಂಥ ದುಡ್ಡು ಅಂತ ಈಗ ಮಾಹಿತಿ ಲಭ್ಯವಾಗ್ತಾ ಇದೆ. ರೈಟ್, ಹಾಗೆಯೇ ರೇಣುಕಾಸ್ವಾಮಿ ಹತ್ಯೆ ಕೇಸ್ನ ಸಾಕ್ಷಿಗಳಿಗೆ ಬೆದರಿಕೆ ಹಾಕಿದಂಥ ಆರೋಪ ಕೂಡ ಈಗ ಡಿ ಗ್ಯಾಂಗ್ ಮೇಲೆ ಬರ್ತಾ ಇದೆ. ಪ್ರಮುಖವಾಗಿ ಕೊಲೆ ಕೇಸ್ನಲ್ಲಿ ಸಾಕ್ಷಿಗಳಿಗೆ ಬೆದರಿಕೆ ಹಾಕಿದ್ರು, ಯಾರು ಕೂಡ ಸಾಕ್ಷಿ ಹೇಳಬಾರ್ದು ಅಂತ ಬೆದರಿಕೆ ಹಾಕಲಾಗಿತ್ತು.
ನಾಗರಾಜ್ ಶೆಟ್ಟಿ ಕೋಳಿ ಸಾಕಣೆ ಮಾಡಿ ಪ್ರತಿ ಬ್ಯಾಚ್ಗೆ 3 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಸಾಕ್ಷ್ಯ ಹೇಳದಂತೆ ಬೆದರಿಕೆ ಹಾಕಿರುವಂಥ ಪಟ್ಟಣಗೆರೆ ಜಯಣ್ಣ ಹೇಳಿಕೆ ಕೊಟ್ಟಿದ್ದಾರೆ. ಈಗ ಖುದ್ದು ಪಟ್ಟಣಗೆರೆ ಜಯಣ್ಣರಿಂದನೇ ಪೊಲೀಸರಿಗೆ ಮಾಹಿತಿ ಲಭ್ಯವಾಗ್ತಾ ಇದ್ದಾರೆ. ಬೆದರಿಕೆ ಹಾಕಿರುವ ಬಗ್ಗೆ ಈಗ ಮಾಹಿತಿ ಲಭ್ಯವಾಗ್ತಾ ಇದೆ. ಖುದ್ದು ಪಟ್ಟಣಗೆರೆ ಜಯಣ್ಣರಿಂದನೇ ಪೊಲೀಸರಿಗೆ ಮಾಹಿತಿ ಸಿಗ್ತಾ ಇದೆ. ಬೆದರಿಕೆ ಹಾಕಿದವರ ಪತ್ತೆಗೆ ಮುಂದಾದಂಥ ಪೊಲೀಸರು, ಯಾರ್ಯಾರು ಬೆದರಿಕೆ ಹಾಕಿದಾರಲ್ಲ ಅವರಿಗೆ, ಆಮಿಷ ಹೊಡೆದವರಿಗೆ ಪತ್ತೆಗೆ ಏನು ಮಾಡ್ತಾ ಇದ್ದಾರೆ. ಇನ್ಫ್ಯಾಕ್ಟ್ ಪೊಲೀಸರು ಕೂಡ ಅವರನ್ನು ಟ್ರೇಸ್ ಮಾಡ್ತಾರೆ. ಯಾರು ಇವರಿಗೆ ಥ್ರೆಟ್ ಹಾಕಿದವರು, ಇನ್ಫ್ಯಾಕ್ಟ್ ಯಾರು ಇವರಿಗೆ ಬೆದರಿಕೆ ಹಾಕಿದವರು, ಇದೆಲ್ಲವನ್ನೂ ಕೂಡ ಪೊಲೀಸರು ತನಿಖೆ ಮಾಡ್ತಾ ಇದ್ದಾರೆ. ಈಗ ಖುದ್ದು ಪಟ್ಟಣಗೆರೆ ಜಯಣ್ಣ ಅವರೇ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದಾರೆ. ಯಾರ್ಯಾರು ಈ ಥರ ಬೆದರಿಕೆ ಹಾಕಿದಾರಲ್ಲ ಅವರನ್ನು ಬಂಧಿಸುವಂಥ ಪ್ರಯತ್ನವನ್ನು ಪೊಲೀಸರು ಕೂಡ ಮಾಡ್ತಾ ಇದ್ದಾರೆ. ಹೀಗಾಗಿ ಒಂದು ಕಡೆಗೆ ಸಾಕ್ಷ್ಯನಾಶದ ಆರೋಪ ಕೂಡ ಇದೆ. ಹೀಗಾಗಿ ಅದರ ಆಯಾಮದಲ್ಲೂ ಕೂಡ ಪೊಲೀಸರು ತನಿಖೆ ನಡೀತಾ ಇದ್ದಾರೆ. ಈ ವಿಚಾರವನ್ನು ಇನ್ಫ್ಯಾಕ್ಟ್ ಈ ಥರ ಶೆಡ್ನಲ್ಲಿ ಯಾರಿದ್ದಾರಲ್ಲ ಸಿಬ್ಬಂದಿ, ಈ ಗಲಾಟೆ ಆದಂಥ ಸಂದರ್ಭದಲ್ಲಿ ಸಹಜವಾಗಿ ಅಲ್ಲಿ ಒಂದಿಷ್ಟು ಮಂದಿ ಇರ್ತಾರೆ. ಅದು ಸೆಕ್ಯೂರಿಟಿ ಇರ್ಬೋದು, ಗಾರ್ಡ್ಗಳಿರ್ಬೋದು, ಅಥವಾ ಅಲ್ಲಿ ಯಾರೋ ನೋಡ್ಕೊಳ್ಳೋರು ಇರ್ಬೋದು, ಅವ್ರು ಯಾರು ಸಹಜವಾಗಿ ಇರ್ತಾರೆ. ಅವರಿಗೆ ಇದೇ ವ್ಯಕ್ತಿಗಳು ಅಂದರೆ ಈಗ ಯಾರು ಕೊಲೆ ಮಾಡಿದಾರಲ್ಲ, ಯಾರು ಆರೋಪಿತರಿದ್ದಾರಲ್ಲ, ಅವರೆಲ್ಲ ಬೆದರಿಕೆ ಹಾಕಿದ್ರಂತೆ. ಯಾವುದೇ ಕಾರಣಕ್ಕೂ ಏನೇ ಆದರೂ ಕೂಡ ಯಾರಿಗೂ ಬಾಯಿ ಬಿಡಬಾರ್ದು ಅಂತ ಬೆದರಿಕೆ ಹಾಕಿದ್ರಂತೆ. ಈ ವಿಚಾರವನ್ನು ಪಟ್ಟಣಗೆರೆ ಜಯಣ್ಣ ಅವರೇ ನೇರವಾಗಿ ಈಗ ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ಇನ್ನು ದರ್ಶನ್ನಿಂದ ರೇಣುಕಾಸ್ವಾಮಿ ಭೀಕರ ಹತ್ಯೆ ಕೇಸಿಗೆ ಸಂಬಂಧಪಟ್ಟಂತೆ ಪ್ರಕರಣದಲ್ಲಿ ಇದುವರೆಗೂ ವಶಪಡಿಸಿಕೊಂಡಿರುವಂತಹ ವಸ್ತುಗಳ ಸಂಖ್ಯೆಯನ್ನು ನೋಡಿದರೆ ಒಟ್ಟು 139 ವಸ್ತುಗಳನ್ನು ವಶಕ್ಕೆ ಪಡೆಯಲಾಗಿದೆ. ಹಾಗೆ ದರ್ಶನ್ ಸೇರಿ ಎಲ್ಲ 17 ಆರೋಪಿಗಳ ನಿವಾಸ ಹಾಗೂ ಬೇರೆ ಕಡೆಗೆ 11 ಸ್ಥಳಗಳಲ್ಲಿ ಮಹಜರನ್ನು ಮಾಡಲಾಗಿದೆ. ಸದ್ಯ ಪ್ರಕರಣದಲ್ಲಿ ಇದುವರೆಗೂ 28 ಕಡೆ ಮಹಜರ್ ಮಾಡಲಾಗಿದೆ. ದರ್ಶನ್ ಸೇರಿ 17 ಆರೋಪಿಗಳ ನಿವಾಸಗಳಲ್ಲಿ ಈಗ ಮಹಜರ್ ಮಾಡಲಾಗಿದೆ. ಹಾಗೆಯೇ 28 ಮಹಜರು ಹಾಗೂ 139 ಸಾಕ್ಷ್ಯ ವಶಕ್ಕೆ ಪಡೆಯಲಾಗಿದೆ. ಕಿಡ್ನಾಪ್ ಮಾಡಿದ್ದ ಚಿತ್ರದುರ್ಗ ಸ್ಥಳ, ಕೃತ್ಯ ನಡೆದಂಥ ಶೆಡ್ಡು, ಅಪಾರ್ಟ್ಮೆಂಟು, ಶವ ಬಿಸಾಡಿದಂಥ ಅಪಾರ್ಟ್ಮೆಂಟು ಸ್ಥಳ ಹಾಗೂ ಮೊಬೈಲ್ ಎಸ್ತಿದ್ದಂಥ ಮೋರಿ, ಅದಾದ ಬಳಿಕ ಪಾರ್ಟಿ ಮಾಡಿದಂಥ ರೆಸ್ಟೋರೆಂಟ್, ಆರೋಪಿಗಳು ತಂಗಿದ್ದಂಥ ಹೋಟೆಲ್, ಹಾಗೆ ಮೈಸೂರಿನಲ್ಲಿ Radisson Blu hotel, Golden Gym, ಇದೆಲ್ಲವೂ ಕೂಡ ಈ ಎಲ್ಲ ಭಾಗದಲ್ಲೂ ಪೊಲೀಸರು ತನಿಖೆ ಮಾಡಿ ಆ ಬಳಿಕ ಮಹಜರನ್ನು ಕೂಡ ಮಾಡಿದ್ದಾರೆ. ಇದುವರೆಗೂ ಒಟ್ಟು 28 ಸ್ಥಳಗಳಲ್ಲಿ ಮಹಜರು ಮಾಡಲಾಗಿದೆ. ಇನ್ನಷ್ಟು ವಿವರಗಳು ಲಭ್ಯವಾಗ್ತಾ ಇದೆ. ಇದುವರೆಗೂ ರೇಣುಕಾಸ್ವಾಮಿ ಹತ್ಯೆಗೆ ಸಂಬಂಧಪಟ್ಟಂತೆ 139 ಸಾಕ್ಷಿಗಳನ್ನು ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಆರೋಪಿಗಳು ಧರಿಸಿದ್ದಂಥ ಬಟ್ಟೆ, ಕೃತ್ಯಕ್ಕೆ ಬಳಸಿದಂಥ ಲಾಠಿ, ಮರದ ಪೀಸ್, ಹಾಗೆಯೇ ಇನ್ನಿತರ ವಸ್ತುಗಳನ್ನು ಕೂಡ ಸೀಸ್ ಮಾಡಲಾಗಿದೆ. ಆರೋಪಿಗಳು ತಂಗಿದಂಥ ಹೋಟೆಲ್ ಲೆಡ್ಜರ್ ಬುಕ್ಕನ್ನು ಕೂಡ ನೋಡಲಾಗಿದೆ. ಶವ ಬಿಸಾಡೋದಕ್ಕೆ ಬಳಸಿದಂಥ ಕಾರ್ಗಳು, ಆರೋಪಿಗಳು ಪಡೆದಿದ್ದಂಥ ಹಣ, ಹೀಗೆ ಪ್ರತಿಯೊಂದನ್ನು ಕೂಡ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಜೊತೆಗೆ ರೇಣುಕಾಸ್ವಾಮಿ ಚಿನ್ನಾಭರಣ ಏನಿತ್ತಲ್ಲ, ಆತ ವ್ಯಕ್ತಿ ಅದನ್ನು ಕಿತ್ಕೊಂಡು ಹೋಗ್ತಾನೆ, ಹೆಂಡತಿ ಕೊಡ್ತಾನೆ ಒಬ್ಬ ಗ್ಯಾಂಗಲ್ಲಿ. ಇದುವರೆಗೂ ರಾಘವೇಂದ್ರ ಅಂತ ಆತನ ಹೆಸರು. ಇದುವರೆಗೂ ಹತ್ಯೆಗೆ ಸಂಬಂಧಪಟ್ಟಂತೆ ಒಟ್ಟು 139 ವಸ್ತುಗಳನ್ನು ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ರೈಟ್, ಈ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ಈಗಾಗಲೇ ನಮ್ಮ ಜೊತೆಗೆ ಪ್ರಜ್ವಲ್ ಜಾಯ್ನ್ ಆಗಿದ್ದಾರೆ. ಪ್ರಜ್ವಲ್, ವೆರಿ ಇಂಟ್ರೆಸ್ಟಿಂಗ್ ಅಂದರೆ ಒಂದು ಈ ಹತ್ಯೆ ಕೇಸ್ ಒಂದು ಭಾಗ, ಅದ್ರ ಜೊತೆ ಜೊತೆಗೆ ಈ ಹತ್ಯೆ ಮಾಡೋದಕ್ಕೆ ಅಥವಾ ಹತ್ಯೆಯನ್ನು ಮುಚ್ಚಾಕೋದಕ್ಕೆ ಈ 40 ಲಕ್ಷ ಸಾಲ ತೆಗೆದುಕೊಂಡು ಅದಾದ ನಂತರ ಯಾರ್ಯಾರಿದ್ರಲ್ಲ ಅವರನ್ನೆಲ್ಲ ಹೋಟೆಲ್ಗೆ ಕರೆಸಿ ಅಲ್ಲಿ ಖಾಸಗಿ ಮಾತುಕತೆ ಮಾಡಿರುವಂಥದ್ದು, ಅದು ಕೂಡ ಈಗ ಪ್ರತ್ಯೇಕವಾದಂಥ ಕೇಸ್ ಆಗುವಂಥ ಸಾಧ್ಯತೆ ಇದೆ. ಪ್ರಮುಖವಾಗಿ ಸಾಕ್ಷಿ ನಾಶ ಅಫ್ಕೋರ್ಸ್ ಇದರ ಭಾಗವಾಗಿದ್ದರೂ ಕೂಡ ಅದು ಮತ್ತೊಂದು ಪ್ರತ್ಯೇಕ ಅಪರಾಧ ಆಗುವಂಥ ಸಾಧ್ಯತೆ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸ್ ಮೂಲಗಳಿಂದ ಏನೆಲ್ಲ ಮಾಹಿತಿಗಳು ಸಿಗ್ತಾ ಇದೆ ಪ್ರಜ್ವಲ್?
ಪ್ರಮೋದ್, ಈಗಾಗಲೇ IPC section 201 ಅಂದ್ರೆ ಸಾಕ್ಷಿ ನಾಶವನ್ನ ಈ ಪ್ರಕರಣದಲ್ಲಿ ಪೊಲೀಸರು ಇಂಪ್ಲಿಮೆಂಟ್ ಮಾಡಿದ್ದಾರೆ. ಅದರ ಅಡಿಯಲ್ಲೇ ಇದೆಲ್ಲದನ್ನೂ ಕೂಡ ನಮೂದು ಮಾಡಿಕೊಂಡು ಕೇಸ್ನಲ್ಲಿ ಕನ್ವಿಕ್ಷನ್ ಮಾಡಿಸ್ಲಿಕ್ಕೆ ಸಹಾಯ ಆಗೋ ರೀತಿಯಲ್ಲಿ ತನಿಖೆಯನ್ನ ಮಾಡ್ಕೊಂಡು ಹೋಗ್ತಾರೆ. ಹೀಗಾಗಿನೇ ಇಲ್ಲಿ ಪ್ರಮುಖವಾಗಿ ಕೊಲೆ ಮಾಡೋದು ಫಸ್ಟ್ ಸ್ಟೆಪ್ ಅಲ್ಲಿ ಕರ್ಕೊಬಂದು ಹೊಡೆದು ಕೊಲೆ ಮಾಡಿದ ನಂತರವಾಗಿ ಮಾಡೋದೆಲ್ಲವೂ ಕೂಡ ಸಾಕ್ಷಿ ನಾಶವನ್ನ ಮಾಡುವ ಪ್ರಯತ್ನವನ್ನೇ ಆಗುತ್ತೆ. ಯಾಕಂತಂದ್ರೆ ಅಲ್ಲಿಂದ ಒಂದು ಮೃತದೇಹವನ್ನ ತಂದು ಇಲ್ಲಿಗೆ ಮೋರಿ ಹತ್ರ ಬಿಸಾಕಿದ್ದೆ ಮೊದಲನೇ ಸ್ಟೆಪ್, ಅದು ಸಾಕ್ಷಿಯನ್ನ ನಾಶ ಮಾಡ್ಲಿಕ್ಕೆ ಮಾಡಿದಂತ ಮೊದಲನೇ ಸ್ಟೆಪ್. ಅದಾದ್ಮೇಲೆ ಇವರು ಸರೆಂಡರ್ ಮಾಡಿಸ್ಬೇಕು ಅಂತ ಹೇಳಿ ಪ್ರದೋಷ್ ಮತ್ತೆ ನಾಗರಾಜ್ ಏನಿದ್ದಾರೆ, ಲಕ್ಷ್ಮಣ್, ಇವರೆಲ್ಲರೂ ಕೂಡ ದರ್ಶನಿನ ಆತ್ಮೀಯರು. ಇವ್ರ ಜೊತೆ ಮಾತುಕತೆ ನಡೆಸಿದಂತ ಸಂದರ್ಭದಲ್ಲಿ ಇವರು ಈ ಅಪರಾಧಿಕ ಹಿನ್ನೆಲೆ ಉಳ್ಳಂತ ವ್ಯಕ್ತಿಗಳಾದಂತ ಕಾರ್ತಿಕ್ ಅಲಿಯಾಸ್ ಕಪ್ಪೆ ಮತ್ತೆ ಕೇಶವಮೂರ್ತಿ, ನಿಖಿಲ್ ಕುಮಾರ್ ಇವ್ರುಗಳನ್ನ ಪತ್ತೆ ಮಾಡ್ಕೊಂಡು ಕರ್ಕೊಂಡ್ ಬರ್ತಾರೆ. ಇವರಿಗೆ ಹಣದ ಆಸೆಯನ್ನ ತೋರಿಸ್ತಾರೆ. ಅದ್ರ ಜೊತೆಗೆ ರಾಘವೇಂದ್ರ ಸೇರಿಸ್ತಾರೆ. ಯಾಕಂದ್ರೆ ರಾಘವೇಂದ್ರ ಕಿಡ್ನಾಪ್ ಮಾಡ್ಕೊಂಡ್ ಬಂದಿದ್ದ ಟೀಮ್ ನಲ್ಲಿ ಇರುವಂತ ವ್ಯಕ್ತಿ ಆಗ್ತಾನೆ ಅಂತ. ಮತ್ತೆ ರವಿ ಅಲಿಯಾಸ್ ರವಿಶಂಕರ್ ಅಂತೇಳಿ ಕಾರ್ ಡ್ರೈವರ್ ಇದ್ದ, ಅವನಿಗೂ ಕೇಳ್ತಾರೆ. ಆದ್ರೆ ಅವನು ಭಯ ಪಡ್ತಾನೆ, ಹಾಗಾಗಿ ಅವ್ನು ಸರೆಂಡರ್ ಆಗೋದಿಲ್ಲ. ಅದಾದ ನಂತರದಲ್ಲಿ ಇವರು ಸರೆಂಡರ್ ಮಾಡಿಸ್ಲಿಕ್ಕೆ ಒಪ್ಕೊಳ್ಳೋದಿಲ್ಲ, ನೇರವಾಗಿ ದರ್ಶನ್ ಭೇಟಿಯಾಗಿ ಒಪ್ಕೊಳ್ಳೋದಿಲ್ಲ. ಹೀಗಾಗಿ ಈ ದೀಪಕ್ ಇಂದ ಹಿಡಿದು ದೀಪಕ್, ಲಕ್ಷ್ಮಣ್, ನಾಗರಾಜ್, ಪ್ರದೋಷ್ ಇವರೆಲ್ಲರೂ ಸೇರ್ಕೊಂಡು ಕೇಶವಮೂರ್ತಿ ಮತ್ತೆ ನಿಖಿಲ್ ಮತ್ತೆ ಈ ಸರೆಂಡರ್ ಆದಂತ ಒಂದ್ ಟೀಮ್ ಏನಿದೆ ಇವ್ರುಗಳನ್ನ ಮೈಸೂರಿಗೆ ಕರ್ಕೊಂಡು ಹೋಗ್ತಾರೆ. ರಾಡಿಸನ್ ಬ್ಲೂ ಹೋಟೆಲ್ಗೆ ಕರ್ಕೊಂಡೋಗಿ ದರ್ಶನ್ ಇದ್ದ ಕಡೆ ಭೇಟಿ ಮಾಡಿಸಿ, ಅಲ್ಲಿ ನಾನು ಎಲ್ಲದನ್ನು ನೋಡ್ಕೊಳ್ತೀನಿ, ಮುಂದೆನೂ ನಾನು ನೋಡ್ಕೊಳ್ತೀನಿ, ನೀವು ಹೋಗಿ ಸರೆಂಡರ್ ಆಗಿ ಅನ್ನೋ ಮಾತನ್ನ ದರ್ಶನ್ ಹೇಳ್ತಾರೆ. ಅದಾದ್ಮೇಲೆ ಬಂದು ಇವರು Kamakshipalya Police Station ಅಲ್ಲಿ ಸರೆಂಡರ್ ಆಗ್ತಾರೆ. ಹೀಗಾಗಿ ರಾಡಿಸನ್ ಬ್ಲೂ ಹೋಟೆಲ್ ನಲ್ಲಿ ಯಾವ ಹೋಟೆಲ್ ನಲ್ಲಿ ಅವ್ರು ಮಾಡಿದಂತ ಕೊಲೆಗೆ ಬೇರೆಯವ್ರನ್ನ ಸರೆಂಡರ್ ಆಗಿ ಅಂತೇಳಿ ಮಾತುಕತೆ ಮಾಡಿ ಹಣದ ವ್ಯವಹಾರವನ್ನ ನಡೆಸಿ ಕಳಿಸ್ಕೊಟ್ಟಿದ್ರು, ಅದೇ ಹೋಟೆಲ್ ನಲ್ಲಿ ಐರಾನಿಕಲಿ ದರ್ಶನ್ ಸಹಿತ ಮರುದಿನವೇ ಪೊಲೀಸರ ಬಲೆಗೆ ಬೀಳ್ತಾರೆ. ಪೊಲೀಸರು ಹೋಗಿ ಅಲ್ಲಿಂದಲೇ ಅವ್ರನ್ನ ವಶಕ್ಕೆ ಪಡ್ಕೊಂಡು ಬರ್ತಾರೆ. ಇದು ತನಿಖೆಯ ಒಂದು ಭಾಗ. ಮತ್ತೆ ಈಗಾಗಲೇ ಸಾಕ್ಷಿಗಳು ಅಂತ ಏನಿದ್ದಾರೆ, ಈ ಸಾಕ್ಷಿಗಳಿಗೂ ಸಹಿತ ಒಂದಷ್ಟು ಜನ ಬೆದರಿಕೆ ಹಾಕುವಂತ ಕೆಲಸವನ್ನ ಮಾಡಿದ್ದಾರೆ ಅಂತ ಹೇಳಿ Pattanagere Jayanna ಅವರು ಹೇಳಿದ್ದಾರೆ. ಯಾಕಂತಂದ್ರೆ Pattanagere Jayanna ಅವರ ಪ್ರಾಪರ್ಟಿಯಲ್ಲೇ ಇದೆಲ್ಲ ನಡೆದಿದ್ದು, ಅಲ್ಲಿದ್ದಂತ ಶೆಡ್ಡಿನ ಸೆಕ್ಯೂರಿಟಿಗೆ ಸಾಕ್ಷಿಯನ್ನ ನುಡಿಬೇಡ ಅಂತ ಹೇಳಿ ಹೇಳಿದ್ರು ಅನ್ನೋದು ಸದ್ಯಕ್ಕೆ ಗೊತ್ತಾಗಿದೆ. ಅದನ್ನ ಪೊಲೀಸರಿಗೆ ಈಗಾಗಲೇ ಗಮನಕ್ಕೆ ತಂದಿದ್ದಾರೆ. ಪೊಲೀಸರು ಯಾರು ಈ ಬೆದರಿಕೆ ಹಾಕಿದ್ದು ಅವರನ್ನು ಸಹಿತ ವಿಚಾರಣೆ ಮಾಡುವಂತ ನಿಟ್ಟಿನಲ್ಲಿ ಒಂದಷ್ಟು ಚರ್ಚೆಗಳನ್ನ ಮಾಡ್ಕೊಳ್ತಿದ್ದಾರೆ. ಇದಿಷ್ಟು ಮಾತ್ರ ಅಲ್ಲದೆ ಈ ಆರೋಪಿಗಳು ಪ್ಲಾನಿಂಗಿನ ನಂತರದಲ್ಲಿ ದರ್ಶನ್ಗೆ ಒಂದಷ್ಟು ಹಣ ಬೇಕಾಗುತ್ತೆ.
Okay,
30 ಲಕ್ಷ ಇನಿಷಿಯಲಿ ಕೊಟ್ಟಿದ್ರು ಸಹಿತ ಮೋಹನ್ ರಾಜ್ ಅನ್ನೋರ್ ಜೊತೆ ಸೇರ್ಕೊಂಡು ಸುಮಾರು ಮತ್ತೆ 40 ಲಕ್ಷ ಕ್ಯಾಶ್ ಅಲ್ಲಿ ಬೇಕು ಅಂತ ಹೇಳಿ ಇಸ್ಕೊಂತಾರೆ. ಈ ಕ್ಯಾಶಿನ ಮೂಲ ಯಾವುದು ಅನ್ನೋದನ್ನು ಕೂಡ ಪರಿಶೀಲನೆ ಮಾಡ್ತಿದ್ದಾರೆ. 37,40,000 ಅವ್ರ ಮನೇಲಿ ಸೀಸ್ ಆದ್ರೆ 3 ಲಕ್ಷ ರೂಪಾಯಿನ ಅವ್ರ ಪತ್ನಿ ಕೈಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸರು ಸೀಸ್ ಮಾಡ್ಕೊಂಡಿದ್ದಾರೆ. Pramod.
right, thank you Prajwal ಎಲ್ಲ ಮಾಹಿತಿಗೆ. ನಿಜ ಪ್ರಜ್ವಲ್ ಹೇಳ್ತಾ ಇದ್ರು, ಈಗಾಗಲೇ ಒಂದು ಕಡೆಗೆ ಕೊಲೆ ಮಾಡಿರುವಂತಾದರೆ ಮತ್ತೊಂದು ಕಡೆಗೆ 40 ಲಕ್ಷ ನಗದನ್ನು ಸೀಸ್ ಮಾಡಿಕೊಳ್ಳಲಾಗಿದೆ, ಅಂದರೆ ಸಾಲವನ್ನು ಕೇಳಲಾಗಿದೆ. ಹಾಗಾದರೆ ಅದರ ಹಣ ಮೂಲ ಯಾವುದು? ಅದು ಕೂಡ ಮತ್ತೆ ಅಪರಾಧ ಆಗುವಂಥ ಸಾಧ್ಯತೆ ಇರುತ್ತೆ.